ಹನಿ ನೋವು ನಿಭಾಯಿಸಲು adipose tissue derived S V F therapy ಉಪಯೋಗಿಸುವ ಪ್ರಕ್ರಿಯೆ ಹೇಗೆ ತಯಾರಿಸಲಾಗುತ್ತದೆ ಮತ್ತು ರೋಗಿಯ ದೇಹದ ಕೋಶದಿಂದ ಪಡೆದುಕೊಳ್ಳಲಾಗುತ್ತದೆ ಎಂದು ನಾವು ಅರ್ಥಮಾಡಿಕೊಳ್ಳೋಣ. ಈ ಪ್ರಕ್ರಿಯೆಯಲ್ಲಿ ರೋಗಿಗೆ ಅನಸ್ಥೇಶಿಯಾ ಮತ್ತು ಸೆಡೇಟಿವ್ಸ್ ನೀಡಲಾಗುತ್ತವೆ, ಇದರಿಂದ ರೋಗಿಯು ನೋವು ಅನುಭವಿಸುವುದಿಲ್ಲ. ನಂತರ, ತೈಲವನ್ನು ಹಾಸ್ಪಿಟಲ್ ಶಾಖೆಗೆ ಹೋಲುವ ಸ್ಥಳದಲ್ಲಿ ಸುಮಾರು ಮೂರು ಮಿಲಿಮೀಟರ್ ವ್ಯಾಸದಲ್ಲಿ ಕಟ್ ಮಾಡಲಾಗುತ್ತದೆ ಮತ್ತು ರೋಗಿಯ ದೇಹದಿಂದ ಸುಮಾರು ಇನ್ನೂರು ಮಿಲಿ ಎಡುಗೆ ತೈಲವನ್ನು ಲಿಪೋಆಸ್ಪಿರೇಷನ್ ಪ್ರಕ್ರಿಯೆಯ ಮೂಲಕ ಉಚಿತವಾಗಿ ಪಡೆಯಲಾಗುತ್ತದೆ. ಈ ಕಟ್ ಸಾಧಾರಣವಾಗಿ ಪ್ರಕ್ರಿಯೆಯ ನಂತರ ಕೆಲವು ದಿನಗಳಲ್ಲಿ ಸ್ವಯಂ ಚೇಲಾಗುತ್ತದೆ. ಇದು ಸುಲಭವಾದ ಮತ್ತು ನೋವಿಲ್ಲದ ಪ್ರಕ್ರಿಯೆಯಾಗಿದೆ ಮತ್ತು ಸುಮಾರು ನಲವತ್ತೈದು ನಿಮಿಷಗಳು ತೆಗೆದುಕೊಳ್ಳುತ್ತದೆ. ಪಡೆಯಲಾದ ಎಡುಗೆ ತೈಲವನ್ನು ಮುಂದಿನ ಹಂತಕ್ಕೆ ಕಳುಹಿಸಲಾಗುತ್ತದೆ. ಕೋಶ ಸಂಸ್ಕರಣೆಗೆ ಸೇರುವ ಎಡುಗೆ ತೈಲವನ್ನು ಸ್ಟೆರೈಲ್ ಟ್ಯೂಬ್ಗಳಲ್ಲಿ ವರ್ಗಾವಣೆ ಮಾಡಲಾಗುತ್ತದೆ. ನಂತರ ಪೇಟೆಂಟ್ ಪದ್ಧತಿಯಲ್ಲಿ ಮೊದಲ ಹಂತವಾಗಿ ಎಡುಗೆ ತೈಲವನ್ನು ಸೆಂಟ್ರಿಫ್ಯೂಗ್ ಮಾಡಲಾಗುತ್ತದೆ. ಅಗತ್ಯವಿದ್ದರೆ, ಪ್ರತಿಕ್ರಿಯೆ ಪ್ರಕ್ರಿಯೆಗೆ ಶಬ್ದ ಶಕ್ತಿ ಉಪಕರಣವನ್ನು ಬಳಸಲಾಗುತ್ತದೆ. ಕೊನೆಯ ಹಂತದಲ್ಲಿ ಫಿಲ್ಟ್ರೇಷನ್ ಪ್ರಕ್ರಿಯೆ ನಡೆಯುತ್ತದೆ. ಕೋಶ ಸಂಸ್ಕರಣೆಯ ಎಂಟೈರ್ ಪ್ರಕ್ರಿಯೆ ಸುಮಾರು ನಲವತ್ತು ನಿಮಿಷಗಳು ತೆಗೆದುಕೊಳ್ಳುತ್ತದೆ. ಆತ್ಮಸ್ಥಿತಿ ಆಡಿಪೋಸ್ svf ಅನ್ನು ಅದೇ ಕಾರ್ಯದರ್ಶನದಲ್ಲಿ ರೋಗಿಯ ಕಾಟಿ ಭಾಗದ ನಡುವೆ ಐದು ನಿಮಿಷಗಳಲ್ಲಿ ಇಂಜೆಕ್ಷನ್ ಮಾಡಲಾಗುತ್ತದೆ. ಈ ಪ್ರಕ್ರಿಯೆಯಲ್ಲಿ ಯಾವುದೇ ಎಂಜೈಮ್ ಅಥವಾ ರಾಸಾಯನಿಕಗಳು ಬಳಸಲಾಗುವುದಿಲ್ಲ. ಪ್ರಕ್ರಿಯೆಯ ನಂತರ ಒಂದು ಅಥವಾ ಎರಡು ದಿನಗಳಲ್ಲಿ ರೋಗಿಯು ಮನೆಗೆ ಹಿಂತಿರುಗಬಹುದು ಮತ್ತು ಅವನು ದಿನಚರಿ ಪೂರ್ಣಗೊಳ್ಳಲು ಸುಲಭವಾಗಿ ಸಾಧ್ಯವಾಗಿದೆ. ಇದು ಆವಿಕ ಸಮಸ್ಯೆಗೆ ಆವಾಯಿಕ ಪರಿಹಾರವಾಗಿದೆ. ನೀವು ಆರ್ಥ್ರೈಟಿಸ್ ಗ್ರೇಡ್ ಒಂದು, ಎರಡು ಅಥವಾ ಮೂರು ಇದ್ದರೆ, ಇಂದು ಕತ್ತು ಪರಿಹಾರ ತಪ್ಪಿಸಲು ಪ್ರಯತ್ನಿಸಿ. ಉಚಿತ ಸಲಹೆಗೆ ಬುಕ್ ಮಾಡಿ, ಇಲ್ಲಿಯವರೆಗೆ ವಿಳಾಸ ನೀಡಿ ಅಥವಾ ವಾಟ್ಸಪ್ ಮೂಲಕ ಎಂಟುನೂರ ಇಪ್ಪತ್ತೆರಡು ಕೋಟಿ ಮೂವತ್ತು ಲಕ್ಷದ ಎಂಬತ್ಮೂರು ಸಾವಿರದ ಐನೂರ ಐವತ್ತೈದುಗೆ ಕಳೆದುಕೊಂಡ ಕರೆ ನೀಡಿ.